M I versus S R H, ವಾಂಖೆಡೆಯಲ್ಲಿ ಮಕಾಡೆ ಮಲಗಿದ ಹೈದರಾಬಾದ್, ಸತತ ಎರಡನೇ ಜಯ ಸಾಧಿಸಿದ ಮುಂಬೈ ಇಂಡಿಯನ್ಸ್. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಮೂವತ್ಮೂರನೇ ಪಂದ್ಯದಲ್ಲಿ ಗುರುವಾರ ಮುಂಬೈ ಇಂಡಿಯನ್ಸ್ ಮುಂಬೈ ಇಂಡಿಯನ್ಸ್ ತಂಡ ತವರಿನ ಲಾಭ ಪಡೆದು ಸನ್ರೈಸರ್ಸ್ ಹೈದರಾಬಾದ್ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ಸಂಪೂರ್ಣ ಪ್ರಾಬಲ್ಯಯುತ ಜಯ ಸಾಧಿಸಿದೆ. ಕಳೆದ ಪಂದ್ಯದಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿ ಇನ್ನೂರ ನಲವತ್ತಾರು ರನ್ಗಳ ಗುರಿಯನ್ನ ಬೆನ್ನಟ್ಟಿ ಗೆದ್ದಿದ್ದ ಸನ್ರೈಸರ್ಸ್ ಹೈದರಾಬಾದ್ ಇಂದು ಮುಂಬೈ ಬೌಲಿಂಗ್ ದಾಳಿಗೆ ತತ್ತರಿಸಿತು. ಆರಂಭದಿಂದ ಅಂತ್ಯದವರೆಗೂ ರನ್ಗಳಿಸಲು ಪರದಾಡಿದ್ದ ಹೈದರಾಬಾದ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆರಡು ರನ್ಗಳಿಸಿತು. ಬ್ಯಾಟಿಂಗ್ ಸ್ನೇಹಿ ವಿಕೆಟ್ನಲ್ಲಿ ನೂರ ಅರವತ್ಮೂರು ರನ್ಗಳ ಸಾಧಾರಣ ಗುರಿಯನ್ನ ಬೆನ್ನಟ್ಟಿ ಮುಂಬೈ ಇಂಡಿಯನ್ಸ್ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಗುರಿ ತಲುಪಿತು. ಆರನೇ ವೈಫಲ್ಯ ಕಂಡ ರೋಹಿತ್ ಶರ್ಮಾ. ನೂರ ಅರವತ್ಮೂರು ರನ್ಗಳ ಸುಲಭ ಚೇಸಿಂಗ್ ಆರಂಭಿಸಿದ ಮುಂಬೈ ಇಂಡಿಯನ್ಸ್ ಸ್ಫೋಟಕ ಆರಂಭ ಪಡೆಯಿತಾದರೂ ದೊಡ್ಡದಾಗಿ ಪರಿವರ್ತಿಸಿಕೊಳ್ಳುವಲ್ಲಿ ಎಡವಿತು. ಹದಿನಾರು ಎಸೆತಗಳಲ್ಲಿ ಮೂರು ಸಿಕ್ಸರ್ಗಳ ಸಹಿತ ಇಪ್ಪತ್ತಾರು ರನ್ ಗಳಿಸಿದ್ದ ರೋಹಿತ್ ಶರ್ಮಾ ನಾಲ್ಕನೇ ಓವರ್ನಲ್ಲಿ ವಿಕೆಟ್ ಕಳೆದುಕೊಂಡರು. ಇದು ಅವರ ಸತತ ಆರನೇ ವೈಫಲ್ಯವಾಗಿದೆ. ಆರು ಪಂದ್ಯಗಳಲ್ಲಿ ಮುಂಬೈ ಇಂಡಿಯನ್ಸ್ ಒಂದು ಪಂದ್ಯದಲ್ಲೂ ಕೂಡ ಐವತ್ತರ ಜೊತೆಯಾಟ ಪಡೆಯಲಿಲ್ಲ. ಆದರೆ ರೋಹಿತ್ ವೈಫಲ್ಯ ಇಂದು ತಂಡಕ್ಕೆ ದೊಡ್ಡ ಹೊಡೆತ ನೀಡಲಿಲ್ಲ. ಮಧ್ಯಮ ಕ್ರಮಾಂಕದಿಂದ ಉತ್ತಮ ಆಟ. ಎರಡನೇ ವಿಕೆಟ್ಗೆ ಒಂದಾದ ರಯಾನ್ ರಿಕಲ್ಟನ್ ಹಾಗೂ will Jacks ಮೂವತ್ತೇಳು ರನ್ ಸೇರಿಸಿದರು. ರಿಕಲ್ಟನ್ ಇಪ್ಪತ್ಮೂರು ಎಸೆತಗಳಲ್ಲಿ ಐದು ಬೌಂಡರಿ ಸಹಿತ ಮೂವತ್ತೊಂದು ರನ್ ಗಳಿಸಿ ಹರ್ಷಲ್ ಪಟೇಲ್ಗೆ ವಿಕೆಟ್ ಒಪ್ಪಿಸಿದರು. ಅನ್ಸಾರಿ ಓವರ್ನಲ್ಲಿ ಔಟ್ ಆಗಿದ್ದ ಅವರು ಕ್ಲಾಸೆನ್ ಸ್ಟಂಪ್ ಮುಂದೆ ಕೈಹಾಕಿದ್ದರಿಂದ ನೋಬಾಲ್ ಆಗಿ ಜೀವದಾನ ಪಡೆದಿದ್ದರು. ಆದರೆ ಆ ಜೀವದಾನವನ್ನ ದೊಡ್ಡದಾಗಿ ಬಳಸಿಕೊಳ್ಳುವಲ್ಲಿ ವಿಫಲರಾದರು. ಗೆಲುವಿನ ಗಡಿ ದಾಟಿಸಿದ ತಿಲಕ್ ಪಾಂಡ್ಯ. ಬೌಲಿಂಗ್ನಲ್ಲಿ ಎರಡು ವಿಕೆಟ್ ಪಡೆದು ಮಿಂಚಿದ್ದ will Jacks ಬ್ಯಾಟಿಂಗ್ನಲ್ಲೂ ಮಿಂಚಿದರು. ಇಪ್ಪತ್ತಾರು ಎಸೆತಗಳಲ್ಲಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಮೂವತ್ತಾರು ರನ್ ಗಳಿಸಿದರು. ಔಟ್ ಆಗುವ ಮುನ್ನ ಜಾಕ್ ಸೂರ್ಯಕುಮಾರ್ ಯಾದವ್ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಐವತ್ತೆರಡು ರನ್ ಜೊತೆಯಾಟ ಕಲೆಯಾಕಿದ್ದರು. ಸೂರ್ಯಕುಮಾರ್ ಯಾದವ್ ಹದಿನೈದು ಎಸೆತಗಳಲ್ಲಿ ತಲಾ ಎರಡು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಇಪ್ಪತ್ತಾರು ರನ್ ಗಳಿಸಿದರು. ನಾಯಕ ಹಾರ್ದಿಕ್ ಪಾಂಡ್ಯ ಒಂಬತ್ತು ಎಸೆತಗಳಲ್ಲಿ ಮೂರು ಬೌಂಡರಿ, ಒಂದು ಸಿಕ್ಸರ್ ಸೇರಿ ಇಪ್ಪತ್ತೊಂದು ರನ್ ಗಳಿಸಿ ಗೆಲುವಿಗೆ ಒಂದು ರನ್ ಬೇಕಿದ್ದಾಗ ಔಟ್ ಆದರು. ತಿಲಕ್ ವರ್ಮಾ ಹದಿನೇಳು ಎಸೆತಗಳಲ್ಲಿ ಅಜೇಯ ಇಪ್ಪತ್ತೊಂದು ರನ್ ಗಳಿಸಿ ತಂಡವನ್ನು ಗೆಲುವಿನ ಗಡಿ ದಾಟಿಸಿದರು. ಹೈದರಾಬಾದ್ ಪರ ನಾಯಕ ಪ್ಯಾಟ್ ಕಮಿನ್ಸ್ ಇಪ್ಪತ್ತಾರಕ್ಕೆ ಮೂರು, ಇಶಾನ್ ಮಾಲಿಂಗ್ ಮೂವತ್ತಾರಕ್ಕೆ ಎರಡು, ಹರ್ಷಲ್ ಪಟೇಲ್ ಮೂವತ್ತೊಂದಕ್ಕೆ ಒಂದು ವಿಕೆಟ್ ಪಡೆದರು. ಪರದಾಡಿದ ಹೈದರಾಬಾದ್ ಬ್ಯಾಟರ್ಸ್. ಟಾಸ್ ಸೋತು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡ ಪವರ್ ಪ್ಲೇನಲ್ಲಿ ವಿಕೆಟ್ ಕಳೆದುಕೊಳ್ಳಲಿಲ್ಲವಾದರೂ ಕೇವಲ ನಲವತ್ತಾರು ರನ್ ಗಳಿಸಿದರು. ಅಭಿಷೇಕ್ ಶರ್ಮಾ ಇಪ್ಪತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿಗಳ ಸಹಿತ ನಲವತ್ತು ರನ್ ಗಳಿಸಿದರು. ಇದೇ ಇಡೀ ಇನ್ನಿಂಗ್ಸ್ನಲ್ಲಿ ಗರಿಷ್ಠ ಸ್ಕೋರ್ ಆಯಿತು. ಇನ್ನು ಟ್ರಾವಿಸ್ ಹೆಡ್ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಕೇವಲ ಇಪ್ಪತ್ತೆಂಟು, ನಿತೀಶ್ ಕುಮಾರ್ ರೆಡ್ಡಿ ಇಪ್ಪತ್ತೊಂದು ಎಸೆತಗಳಲ್ಲಿ ಹತ್ತೊಂಬತ್ತು ರನ್ ಗಳಿಸಿ ದಯನೀಯ ವೈಫಲ್ಯ ಅನುಭವಿಸಿದರು.
ಹೆನ್ರಿಚ್ ಕ್ಲಾಸೆನ್ ಇಪ್ಪತ್ತೆಂಟು ಎಸೆತಗಳನ್ನ ಎದುರಿಸಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಮೂವತ್ತೇಳು ರನ್ ಸಿಡಿಸಿ ಹತ್ತೊಂಬತ್ತನೇ ಓವರ್ನಲ್ಲಿ ಬುಮ್ರಾ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಆದರೆ ಹಾರ್ದಿಕ್ ಪಾಂಡ್ಯ ಎಸೆದ ಕೊನೆಯ ಓವರ್ನಲ್ಲಿ ಅನಿಕೇತ್ ವರ್ಮಾ ಹಾಗೂ ಪ್ಯಾಟ್ ಕಮಿನ್ಸ್ ಇಪ್ಪತ್ತೆರಡು ರನ್ ಸೂರೆಗೈದು ತಂಡದ ಮೊತ್ತವನ್ನ ನೂರ ಅರವತ್ತೆರಡಕ್ಕೆ ಕೊಂಡೊಯ್ದರು. ಅನಿಕೇತ್ ಎಂಟು ಎಸೆತಗಳಲ್ಲಿ ಅಜೇಯ ಹದಿನೆಂಟು ರನ್ ಗಳಿಸಿದರೆ ಪ್ಯಾಟ್ ಕಮಿನ್ಸನ್ ಅಜೇಯ ಎಂಟು ರನ್ ಗಳಿಸಿದರು. ಮುಂಬೈ ಬೌಲರ್ಗಳ ಪೈಕಿ will Jacks ಹದಿನಾಲ್ಕಕ್ಕೆ ಎರಡು, ಹಾರ್ದಿಕ್ ಪಾಂಡ್ಯ ನಲವತ್ತೆರಡಕ್ಕೆ ಒಂದು, ಜಸ್ಪ್ರೀತ್ ಬುಮ್ರಾ ಇಪ್ಪತ್ತೊಂದಕ್ಕೆ ಒಂದು, ಟ್ರೆಂಟ್ ಬೌಲ್ಟ್ ಇಪ್ಪತ್ತೊಂಬತ್ತಕ್ಕೆ ಒಂದು ವಿಕೆಟ್ ಪಡೆದು ಮಿಂಚಿದರು.